ಕ್ಯಾನ್ಸಲ್ ಆಗಿದೆ
ಕಳಿಸ್ಕೊಟ್ಟಿದ್ದೀವಿ. ಹೌದು.
ಸರ್, ಈಗ ಈ ಹದಿನಾಲ್ಕು ನಿವೇಶನಗಳು ನೆಕ್ಸ್ಟ್ ಅಲೋಕೇಶನ್ ಆಗ್ಲಿಕ್ಕೆ ಏನು ಪ್ರೊಸೀಜರ್ಗಳು?
ಹ್ಞೂ
ಯಾರು ಒಂದು ನಿವೇಶನ ಹಂಚಿಕೆ ಮಾಡ್ತೀರಾ ಅಥವಾ ಹೇಗೆ?
ಹೌದು, ಖಂಡಿತ ನಮ್ಮ ಇದಕ್ಕೆ ಬರುತ್ತಲ್ಲ. ಬಟ್ ನಾವು ಅದರಲ್ಲಿ ಏನು ಹಾಕಿ ನಾವು ಏನು ಮಾಡ್ತೀವಿ ಅಂದರೆ, ಈಗ ಎನ್ಕ್ವೈರಿ ಇದೆಲ್ಲ ನಡೀತಾ ಇದೆಯಲ್ಲ, ಇದೆಲ್ಲ ನಡೆದ್ರೆ ಆ ಬೇಸಿಸ್ ಮೇಲೆ ಅದೆಲ್ಲ ನೋಡಿಕೊಂಡು ಅದೇನು ಬರುತ್ತೆ ಏನು ನೋಡಿಕೊಂಡು, ಇದು ನಮ್ಮ ಈಗ MUDA ಪ್ರಾಪರ್ಟಿ ಆಗುತ್ತೆ. ನಾವು ಯಾರಿಗಾದ್ರೂ ಡಿಸಿಷನ್ ತೊಗೊಂಡು ಇದು ಮಾಡ್ಬೋದು ಅಂದರೆ ಮಾಡ್ಬೋದು. ಅದು
ಅಲ್ಲ, ಆ ಡಿಸಿಷನ್ ತಗೊಳ್ಳೋದು ನೀವು ತನಿಖೆ ಆದ್ಮೇಲೆ, ಅಲ್ಲಿವರೆಗೂ
ಆದಮೇಲೆ, ತನಿಖೆ ಆದಮೇಲೆ, ಅಲ್ಲಿವರೆಗೂ
ಅಲ್ಲ ಸರ್,
ಹಂಗೆ ಇರುತ್ತೆ
ನಾವೇನು ತಗೊಳ್ಳಲ್ಲ.
ಇವತ್ತಿನ ತೀರ್ಮಾನ ಏನು ಖಾತೆಯನ್ನು ಕ್ರಯಪತ್ರ ರದ್ದು ಮಾಡ್ತೀರಿ, ತನಿಖೆಯಲ್ಲಿರೋ ಹಂತದಲ್ಲಿ ಮಾಡ್ಲಿಕ್ಕೆ ಅವಕಾಶ ಉಂಟಾ ಅಂತ ಪ್ರಶ್ನೆ ಸರ್.
ಹ್ಞೂ ಅದು ತನಿಖೆಗೂ ಇದಕ್ಕೇನು ಸಂಬಂಧ ಇಲ್ಲ. ನಾವು ತನಿಖಾಧಿಕಾರಿಗಳು ತಿಳಿಸ್ತೀವಿ, ಈ ಥರ ಇದೆ, ಈ ಥರ ಆಗಿದೆ ಅಂತ.
ಅದೇ ಫೈಲ್ ಮೇಲೆ ನೀವು ಆಕ್ಟ್ ಮಾಡ್ದಂಗಲ್ವಾ ಸರ್?
ಹ್ಞೂ
ಅದೇ ಫೈಲ್ ಮೇಲೆ ನೀವು ಆಕ್ಟ್ ಮಾಡ್ದಂಗಲ್ವಾ ಸರ್? ಇದು ವಿಚಾರಣೆಗಿರೋದ್ರಿಂದ ವಿಚಾರಣೆಯಲ್ಲಿ ಇದೆಯಲ್ಲ ಸರ್?
ಆ ಫೈಲ್ಗೂ ಈ ಈ ರಿಲೇಟೆಡು ಅದಕ್ಕೂ ಏನೂ ಸಂಬಂಧ ಇಲ್ಲ. ಇಲ್ಲ ಇಲ್ಲ, ನಮ್ಮ ಪ್ರಾವಿಜನ್ಸಲ್ಲಿದೆ, ನಮ್ಮ ಪ್ರಾವಿಜನ್ಸ್ ಪ್ರಕಾರ ತೊಗೊಂಡಿದ್ವಿ.
ಸರ್. ಈಗ ಇದನ್ನ ತಾವು Lokayuktha ಗೆ ತಿಳಿಸ್ತೀರಾ ಸರ್?
ಹೌದೌದು, ಖಂಡಿತ ಖಂಡಿತ ತಿಳಿಸ್ತೀವಿ.
ಅದರ ಏನು
Lokayuktha ಕ್ಕೆ, ಜಸ್ಟಿಸ್ ದೇಸಾಯಿ ಆಯೋಗಕ್ಕೆ, ಸರ್ಕಾರಕ್ಕೆ ಎಲ್ಲರಿಗೂ ತಿಳಿಸ್ತೀವಿ, ಎಲ್ಲರಿಗೂ ತಿಳಿಸ್ತೀವಿ.
ಎಲ್ಲರಿಗೂ ತಿಳಿಸ್ತೀರಾ ಸರ್?
ಸರ್, ಲೆಟರ್ ಕೊಟ್ಟ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಈ ರೀತಿ ಬೇರೆದು ಆಗುತ್ತಾ, ಬರೀ ಈ ಪ್ರಕರಣ ಮಾತ್ರ ಸರ್ ಈಗ?
ಮೇಡಮ್ ಬಂದು
ಮಾಡ್ಬೋದು ಬೇಕಂದರೆ ಅವರು ಇಮಿಡಿಯೇಟ್ಲಿ ಮಾಡ್ಬೋದು ಅಂತ ನಮ್ಮ ಆ್ಯಕ್ಟಲ್ಲೂ ವಿತೌಟ್ ವೇಸ್ಟಿಂಗ್ ಟೈಮ್ ಅಂತಲೇ ಇದೆ ಅದರಲ್ಲೂ. ಹಾಂ, ಏನಂತ ಇದು ಇರೋದದು ಹಾಂ ಸೆಕ್ಷನ್ ಏಯ್ಟ್.
ಸೆಕ್ಷನ್ ಏಯ್ಟಲ್ಲಿ ನೈನ್ಟೀನ್ ನೈಂಟಿ ಒನ್ ರೂಲ್ಸಲ್ಲಿ ಸೆಕ್ಷನ್ ಏಯ್ಟಲ್ಲಿ ಯಾವುದೇ
ಅಲ್ಲ, ಅಲ್ಲೇ
ಹ್ಞೂ ಯಾವುದೇ ಯಾವುದೇ ರೀತಿ
ರೀತಿ ವಿಳಂಬ ಮಾಡ್ದಂಗೆ
ಸರ್, ಆಮೇಲೆ ತಗೊಳ್ಳೋಣ, ಆಮೇಲೆ ತಗೊಳ್ಳೋಣ ಸರ್.
ಯಾವುದು ಯಾವುದೇ ರೀತಿ ವಿಳಂಬ ಮಾಡ್ದೇನೆ ತಗೊಳ್ಳಿ ಅಂತಲೇ ಇದೆ ಆ್ಯಕ್ಟಲ್ಲಿ.
ನೀವ್ ಹೇಳಿ.
ಸ್ವಇಚ್ಛೆಯಿಂದ ಕೊಟ್ಟಾಗ ಅದ್ರ ಪ್ರಕಾರ ತೊಗೊಂಡಿದ್ದೀವಿ.
ಅಂದ್ರೆ ಈಗ ಸರ್, ಈಗ ಈ ರೀತಿಯಾದಂತಹ ಪ್ರಕರಣ ಅಪ್ರೂವ್ಡ್ ಪ್ರಕರಣ ಹಿಂದೆ ಯಾವ್ದಾದ್ರು ಆಗಿತ್ತಾ ಸರ್?
ಹ್ಞೂ ಇಲ್ಲ, ಯಾವುದೂ ಆಗಿಲ್ಲ. ಇವರ ಸ್ವಇಚ್ಛೆಯಿಂದ ಬಂದು ಕೊಟ್ಟಿರೋದು ಇದೆ ಪ್ರಕರಣ.
ಇದೇ ಒಂದು ಮೊದಲ
ಇದನ್ನ ಸರ್ಕಾರದ ಗಮನಕ್ಕೆ ತಾವು ತರಬೇಕಾ?
ಹೌದು ಹೌದು ಹೌದು, ನಾವು ಜನರಲಿ ಏನೇ ಮಾಡಿದ್ರು ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ, ಸರ್ಕಾರಕ್ಕೆ ಹೇಳ್ತೀವಿ
ಸರ್ಕಾರದ ಗಮನಕ್ಕೆ
ಸರ್. ಈಗ ಅಲೋಕೇಶನ್ ಮಾಡುವಂತದ್ದನ್ನ Lokayuktha ರು ಅಥವಾ ತನಿಖಾ ಸಂಸ್ಥೆಗಳು ಪೆಂಡಿಂಗ್ ಇಡಿ ಅಂದ್ರೆ ಇಡ್ತೀರಾ ಅಥವಾ ನೀವೇ ಸುಮೋಟವಾಗಿ ಪೆಂಡಿಂಗ್ ಇಡ್ತೀರಾ ಸರ್?
ಪತ್ರದ ಮುಖಾಂತರ. ಹ್ಞೂ ಅದು ಮುಂದೆ ನೋಡೋಣ, ಅವ್ರು ಏನಾದರೂ ಹೇಳಿದ್ರೆ ಅದು ಹೈಪೋಥೆಟಿಕಲ್ ಕ್ವಶನ್ ಅದು.
ಅಲ್ಲ, ಯಾಕಂದ್ರೆ ಅದಕ್ಕೆ ಅಲ್ಲ ಸರ್, ಈಗ ಅದೇ ಅದೇ ಈಗ ಅಲ್ಲಲ್ಲ, ಯಾಕಂದ್ರೆ ನಿಮಗೆ ನಿಮ್ಮ ಸ್ವಂತದ್ದು ಈಗ ಅದನ್ನ ಯಾರಿಗಾರು ಅರ್ಹ ಫಲಾನುಭವಿಗಳಿಗೆ ಕೊಡುವಂತ ಕೆಲಸ ಆಗ್ತದಾ ಅಥವಾ ಹೋಲ್ಡ್ ಅಲ್ಲಿ ಇಡ್ತಾರ ಅಂತ?
ಹ್ಞೂ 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 ಅದು ಸ ಅದ್ರ ಬಗ್ಗೆ ಏನೂ ಇನ್ನೂ ಇದು ಮಾಡಿಲ್ಲ, ಮುಂದೆ ಹೇಳ್ತೇನೆ.
ಸದ್ಯಕ್ಕೆ ನಿಮ್ಮ ಹತ್ರ ಇದೆ.
ನಮ್ಮ ಹತ್ರ ಇದೆ, ನಮ್ಮ ಪ್ರಾಪರ್ಟಿ ಅದು.
ಈಗ ಜಮೀನಿನ ವಿಚಾರ ಏನು ಸರ್? ಈಗ ಜಮೀನು ವಿಚಾರನೂ ಹಾಗೆ ಇದೆಯಲ್ಲ, ಆ ಮೂ ತ್ರೀ ಪಾಯಿಂಟ್ ಒನ್ ಹದಿನಾರು ಗುಂಟೆ ನಾನೂರ ಅರವತ್ನಾಲ್ಕು ಸರ್ವೆ ನಂಬರ್.
ಹಾಂ, ನಮಗೆ ಇವರು ಇದನ್ನ ವಾಪಸ್ ತಗೊಳ್ಳಿ ಅಂತ ಕೊಟ್ಟಿದ್ರು, ಬೇಸ್ಡ್ ಆನ್ that ವಾಪಸ್ ತೊಗೊಂಡಿದ್ದೀವಿ.
ಅಲ್ಲಲ್ಲ ಸರ್, ಅದರ ಆಧಾರದ ಮೇಲೆ ಅವರಿಗೆ ಬದಲಿ ನಿವೇಶನ ಕೊಟ್ಟಂತದ್ದು.
ಹಾಂ ಹ್ಞೂ ಹ್ಞೂ ಅವ್ರ ಮುಂಚೆ ಅವ್ರ ಮುಂದೆ ಏನಾದರೂ ಅದ್ರ ಬಗ್ಗೆ ಅದು ನಮ್ಮದೇ ಆಲ್ರೆಡಿ
ಸೊ ಈಗ ಅದರ ವಿಚಾರ ಏನು? ಅದು ಯಾರಿಗಿರುತ್ತದು? ಅಲ್ಲ, ಯಾರೇ
ಅಲ್ಲಿ
ನಾವು ಆಲ್ರೆಡಿ ಲೇಔಟ್ ಮಾಡಿ MUDA MUDA ಅವ್ರು ಲೇಔಟ್ ಮಾಡಿದಾರಲ್ಲ, ಅದು ನಮ್ಮ ವಶದಲ್ಲೇ ಇರುತ್ತೆ, ನಮ್ಮ ವಶದಲ್ಲೇ ಇರುತ್ತೆ, ನಮ್ಮದೇ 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 ಮೂಡಾದೆ.
ಓಕೆ, ಅದು ನಿಮ್ದು ಕೂಡ, ಅದು ನಿಮ್ಮದೇನೆ. ಓಕೆ, ಅದು ಮುಡೋದೇನೆ.
ಹ್ಞೂ.
ಓಕೆ.